ಕ್ಷೇತ್ರ ಕ್ಷೇತ್ರ ನಿಮ್ಮ ಶರಣ ಬಸವಣ್ಣನೀತ ಕ್ಷೇತ್ರ ಕ್ಷೇತ್ರ ಸಂಗಮ ಬಸವಣ್ಣನ ಶ್ರೀ ಸಂಗಮ ಬಸವಣ್ಣನ ಶ್ರೀ. ಸಂಗಮ ಬಸವಣ್ಣನ ಶ್ರೀ ಪಾದಕ್ಕೆ ನಮೋ ನಮೋ ಎನ್ನುತ್ತಿದ್ದೇನು, ನಮೋ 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 ಎನ್ನುತ್ತಿದ್ದೇನು, ನಮೋ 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 ಎನ್ನುತ್ತಿದ್ದೇನು. ಅಯ್ಯ ನಿಮ್ಮ ಶರಣರು ಮೆಟ್ಟಿದ, ಅಯ್ಯ ನಿಮ್ಮ ಶರಣರು ಮೆಟ್ಟಿದ ಅದೇ ಪಾವನವಯ್ಯ, ಅದೇ ಪಾವನವಯ್ಯ, ಅದೇ ಪಾವನವಯ್ಯ.
ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ. ಅವ್ರು ಕೊಟ್ಟು ನಮಸ್ಕಾರ ಮಾಡ್ರಿ ದಯವಿಟ್ಟು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗ. ಇಲ್ಲೊಂದು ಕೊಡ್ರಿ. ಶ್ರದ್ಧೆಯಿಂದ ವಚನ ಪುಸ್ತಕವನ್ನ ಸಮರ್ಪಿಸೋದ್ರ ಮೂಲಕ ನಮ್ಮ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಪೂರ್ವಕವಾಗಿ, ವಿಶ್ವಾಸಪೂರ್ವಕವಾಗಿ ಅವರನ್ನ ಸ್ವಾಗತಿಸಿಕೊಂಡಿರ್ತಕ್ಕಂಥ ನೂತನ ದಂಪತಿಗಳಿಗೆ ಧನ್ಯವಾದಗಳು. ಅರ್ಪಿಸಿಕೊಂಡಿರ್ತಕ್ಕಂಥ ಎಲ್ಲ ಶರಣ ಬಂಧುಗಳಿಗೂ ಕೂಡ ಧನ್ಯವಾದಗಳು. ಇನ್ನು ಮುಂದಿನ ಕಾರ್ಯಕ್ರಮ, ಈ ಕಾರ್ಯಕ್ರಮದಲ್ಲಿ ಈ ಸುಂದರವಾಗಿರ್ತಕ್ಕಂಥ ವೇದಿಕೆ ನಮ್ಮ ನಾಳಿನ ಕಲ್ಯಾಣ ಮಹೋತ್ಸವ, ಇವತ್ತಿನ ಈ ಕಲ್ಯಾಣ ಮಹೋತ್ಸವದ ಮುನ್ನ ಈ ಕಾರ್ಯಕ್ರಮವು ಅತ್ಯಂತ ಯಶಸ್ವಿ ಸಾಗಲಿ ಎಂದು ಬಸವ ಗುರುವಿಗೆ ಪುಷ್ಪ ಅರ್ಚನೆ ಮಾಡು ಮಾಡೋದ್ರ ಮೂಲಕ, ನೂತನ ದಂಪತಿಗಳು ಪುಷ್ಪಾರ್ಚನೆ ಮಾಡೋದ್ರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕೆಂದು ನೂತನ ದಂಪತಿಗಳಲ್ಲಿ, ಅತಿಥಿ ಶರಣರಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಹೋಗ್ರಿ, ಬಸವ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡ್ರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಭಕ್ತಿಗೆ ಮೂಲ,
ಬಸವಂ.
ಕಾಲಕ್ಕೆ ಕಾಲರೂಪಮಶೀಲ.
ಕ್ಯಾಮ್ರಾಮನ್, ಕ್ಯಾಮ್ರಾಮನ್
ಗ್ರಂಥ ಪುಸ್ತಕ ಐತಲ್ಲ.
ಎಲ್ಲ ಮುಗಿಸಿದ್ರಿ ಈಗ. ಒಟ್ಟ ಗ್ರಂಥ ಕೊಟ್ಟಿವಲ್ರಿಪ್ಪ, ಈಗ ಕೊಟ್ಟಿವಲ್ರಿ, ಕೊಟ್ಟಿವಲ್ರಿಪ್ಪ. ಇವನ್ ಕೊಟ್ರಿ, ಅದನ್ನ ಇಟ್ಟು ಕೊಟ್ಟೈತ್ರಿ.
ಪುಸ್ತಕ ಜೋಡಿನೇ ಕೊಡ್ಬೇಕು.
ಅಪ್ಪಾಜಿ ಕೊಟ್ಟೈತ್ರಿ. ದಯವಿಟ್ಟು ಮೈ ಕೊಡ್ರಪ್ಪ ಇಲ್ಲ. ಏಯ್ ಮೈ ಕೊಡ್ರಿ. ಹ್ಞೂ
ಬಸವಂ ಭಕ್ತಿಗೆ ಮೂಲ, ಬಸವ
ಸಭಾ ಏನ್ ಮಾಡ್ರಿ ಕಂಟ್ರೋಲ್ ಸಿಗೋಲ್ತ್ರಿಪ್ಪ. ಎಲ್ಲರೂ ಏನ್ ಮಾಡಿರ್ತೀರ, ಲೈಫ್ ಹೋಲ್ ಲೋ ವಯಸ್ಸ ರುದ್ರನವ್ರು ಬಂದ್ ಬಯಕ್ತಾರಿಲ್ಲ. ಯಾವಾಗ ಸಭಾ ಕಂಪನ ಅಂತಂದ್ರ ಮತ್ ಸಮಸ್ಯೆ ಬಾಳ ಆಕೈತಿ ಅಂತಂದ್ರೆ ಈಗ ಗಪ್ ಕೂತ್ರಿಲ್ರಿ ಈಗ ಎಲ್ಲಾರು. ಇದನ್ನ ವಿಚಾರ ಮಾಡ್ಬೇಕ್ರಿ ನಾವ್ ಯಾವಾಗ. ದಯವಿಟ್ಟು ನಾನು ಅಕ್ವೈರ್ ಮಾಡ್ಕೋಬೇಕು, ಆಕ್ರಮಿಸ್ಕೋಬೇಕು ಅನ್ನೋದಿಲ್ಲ. ಈಗ ಹೆಂಗ್ ಕೂತ್ರ ನೋಡ್ರಿ ಎಲ್ಲಾರು, ಕುಂತ್ರಿಲ್ರಿ ಒಟ್ಟ ಸಭಾ.
ಕ್ರಿಯೆ ನಡೀತಲ್ಲ.
ಹಾ
ಆಯ್ತು,
ಓಂ ಶ್ರೀ
ಕ್ರಿಯೆ ನಡೆಸ್ಬಿಡ್ರಿ, ಅನುಭವ ಬ್ಯಾಡ.
ಹಾ
ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ.
ಸರ್ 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 ಅಲ್ಲೇ
ಓಂ
ಆಯರ್ ಮಠಪತಿ ಗುರುಗಳವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ದಯವಿಟ್ಟು ಯಾರು ಗಲಾಟೆ ಮಾಡ್ಬೇಡ್ರಿ, ಗಲಾಟೆ ಮಾಡ್ಬೇಡ್ರಿ. ಅಪ್ಪವರು ಅನುಭವವನ್ನು ದಯಪಾಲಿಸ್ತಾರೆ.
ನಾಳೆಗೆ ಒಂದು ಫೀಡ್ಬ್ಯಾಕ್ ಮ್ಯಾ ಇದನ್ನ ಇಟ್ಕೊಡ್ರಿ, ಮೈಕ್ ತರಿಸ್ಕೊಡ್ರಿ, ಫೀಡ್ಬ್ಯಾಕ್ ಸ್ಪೀಕರ್.
ಹ್ಮ್
ಶ್ರೀ ಗುರು ಬಸವಲಿಂಗಾಯ ನಮಃ.
ಪ್ರಥಮಂತು ಬಸವಣ್ಣ, ದ್ವಿತೀಯಂತು ಲಿಂಗ, ತೃತೀಯಂತು ತತ್ವ ಬ್ರಹ್ಮಾಂಡ, ಅಕಳಂಕ ಗುಣನಿಧಿ ಚಿದಾನಂದ ರೂಪ ಬಸವಂಗೆ ಆನು ಬಕುತನಾದನಯ್ಯ ಯೋಗಿನಾಥ. ಸದಾ ಸ್ಮರಣೀಯರು, ಲೋಕಹಿತ ಚಿಂತಕರು, ಸಕಲ ಜೀವಾವಳಿಗೆ ಲೇಸನ್ನೇ ಬಯಸಿದ ಬಸವಾದಿ ಶಿವಶರಣರನ್ನ ನನ್ನ ಮನೋಮಂದಿರದಲ್ಲಿ ಭಕ್ತಿಯಿಂದ ಸ್ಮರಣೆ ಮಾಡಿಕೊಂಡು, ಈ ನಾಡಿನಲ್ಲಿ ಬಸವ ಜಯಂತಿಯನ್ನ ಮೊಟ್ಟ ಮೊದಲಿಗೆ ಅಂದರೆ ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ದಾವಣಗೆರೆಯಲ್ಲಿ ಆರಂಭ ಮಾಡಲು ಕಾರಣೀಕರ್ತರಾದ ನಿರಂಜನ ಶರಣ, ಕರ್ನಾಟಕದ ಗಾಂಧಿ, ರಾಷ್ಟ್ರಧರ್ಮ ದೃಷ್ಟಾರ ಲಿಂಗೈಕ್ಯ ಹರ್ಡೇಕರ್ ಮಂಜಪ್ಪನವರನ್ನ, ಲಿಂಗೈಕ್ಯ ಪೂಜ್ಯ ಮೃತ್ಯುಂಜಯಪ್ಪಗಳವರನ್ನ ನಿತ್ಯ ಸ್ಮರಣೆ ಮಾಡಿಕೊಂಡು ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರ ವಚನ ಸಾಹಿತ್ಯವು ಕಣ್ಣು ಮರೆ ಮಣ್ಣು ಮರೆ ಆಗುತ್ತಿರುವ ಸಂದರ್ಭದಲ್ಲಿ ತಮ್ಮ ವಕೀಲಿ ವೃತ್ತಿಯನ್ನ ಬದಿಗೆ ಸರಿಸಿ ವಚನ ಸಾಹಿತ್ಯವೇ ತಮ್ಮ ಪ್ರಾಣ, ವಚನ ಸಾಹಿತ್ಯವೇ ತಮ್ಮ ಜೀವಾಳವೆಂದು ಬಗೆದು ವಚನ ಸಾಹಿತ್ಯವನ್ನು ಹುಡುಕೋದಕ್ಕಾಗಿ ನಾಡಿನ ಮನೆ ಮನೆಗಳಿಗೆ, ಮಠ ಮಠಗಳಿಗೆ ಅಡ್ಡಾಡಿ ವಚನ ಸಾಹಿತ್ಯವನ್ನು ಹುಡುಕಿ ಪರಿಷ್ಕರಣೆ ಮಾಡಿ ಅವುಗಳಿಗೆ ಅಕ್ಷರ ರೂಪ ಕೊಟ್ಟು ಕನ್ನಡ ಸಾಹಿತ್ಯದ ಶ್ರೀಮಂತಿಕೆಯನ್ನು ಹೆಚ್ಚು ಮಾಡಿದ ವಚನ ಗುಮ್ಮಟ, ವಚನ ಪಿತಾಮಹ ರಾವ್ ಬಹದ್ದೂರ್ ಡಾಕ್ಟರ್ ಲಿಂಗೈಕ್ಯ ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿಯವರನ್ನು ಕೂಡ ಸಂಸ್ಮರಣೆ ಮಾಡಿಕೊಂಡು ನನ್ನ ಹೆತ್ತ ತಂದೆ ತಾಯಿಗಳನ್ನ, ಹೊತ್ತ ಭೂಮಿಯನ್ನ, ಈ ಜಗದ ಜೀವಿಗಳಿಗೆ ಅನ್ನ ನೀಡುತ್ತಿರುವಂಥ ರೈತರನ್ನ, ದೇಶದ ಗಡಿ ಕಾಯುತ್ತಿರುವಂಥ ವೀರ ಯೋಧರನ್ನ ಭಕ್ತಿ ಶ್ರದ್ಧೆ ಗೌರವಗಳಿಂದ ಸಂಸ್ಮರಣೆ ಮಾಡಿಕೊಂಡು ನಾಳಿನ ದಿನ ನಡೆಯುವಂಥ ಕಲ್ಯಾಣ ಮಹೋತ್ಸವದ ಮುನ್ನಾ ದಿನ ನಾವು ನಿಮ್ಮೆಲ್ಲ ಇಲ್ಲಿ ಸೇರಿದ್ದೇವೆ. ಯಳವಾರ ಬಂಧುಗಳು, ಬಿರಾದಾರ ಬಂಧುಗಳು ಹಾಗೂ ಗುಜುಗೊಂಡ ಬಂಧುಗಳು, ಈ ಮೂರು ಕುಟುಂಬ ಕೂಡಿಕೊಂಡು ತಮ್ಮೆಲ್ಲರ ಸಾಕ್ಷಿಯಾಗಿ ಇಂದು ನಿಶ್ಚಿತಾರ್ಥವನ್ನು ಕೂಡ ಮಾಡ್ತಾ ಇದ್ದಾರೆ. ನಿಜವಾಗಿಯೂ ಬಹಳ ಸಂತೋಷ. ನಿಜ ಲಿಂಗಾಯತರು ಏನು ಮಾಡಬೇಕೋ ಅದನ್ನ ನಮ್ಮ ಪವಾಡೆಪ್ಪ ಯಳವಾರವರು ಮಾಡ್ತಾ ಇದ್ದಾರೆ. ಇದು ನಿಜ ಲಿಂಗಾಯತರ ಆಚರಣೆ. ನಮಗ ಶಿಕ್ಷಣ ಇಲ್ಲದಂಥ ಸಂದರ್ಭದಲ್ಲಿ ಯಾರೋ ಏನೋ ಹೇಳಿದರು, ಅದನ್ನು ನಾವು ನಂಬಿಕೊಂಡಿವಿ, ಇಂದಿನವರೆಗೂ ಅದ ಸತ್ಯ ಅಂತ ಹೇಳಿ ನಾವು ತಿಳ್ಕೊಂಡು ಕೂತೀವಲ್ಲ, ಇದು ಬಹುತೇಕ ನಮ್ಮ ಮೂಢತನ, ನಮ್ಮ ಹೆಡ್ಡತನ ಅಂತ ಹೇಳಿ ನಾವು ಭಾವಿಸಬೇಕಾಗಿದೆ. ಯಾಕಂದ್ರೆ ಇವತ್ತು ನಾವೆಲ್ಲರೂ ಸಾಕ್ಷರತೆ ಹಾದಿಯಲ್ಲಿದ್ದೇವೆ, ಸಾಕ್ಷರರಾಗಿದ್ದೇವೆ, ಆ ಸಾಹಿತ್ಯವನ್ನ ಓದ್ತಾ ಇದ್ದೇವೆ, ಕೇಳ್ತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ ಬಸವಾದಿ ಶಿವಶರಣರು ನಮಗೆ ಹಾಕಿಕೊಟ್ಟಿರುವಂಥ ಮಾರ್ಗವನ್ನು ನಾವು ಅನುಚಾನವಾಗಿ ಪಡೆಯಬೇಕಾಗಿದೆ. ಮುಖ್ಯವಾಗಿ ನಾವು ಲಿಂಗಾಯತರು, ಅಂಗದ ಮೇಲೆ ಲಿಂಗವನ್ನ ಧರಿಸಿಕೊಂಡು ಬಂದ ಮೇಲೆ ನೀವು ಯಾರು ಅಂತೇಳಿ ಕೇಳುವ ಪ್ರಸಂಗ ಇಲ್ಲಿ ಇಲ್ಲ. ನಾವೆಲ್ಲರೂ ಒಂದೇ. ಅಂಗದ ಮೇಲೆ ಲಿಂಗವಿದ್ದವರೆಲ್ಲರನ್ನ ಸಂಗಮನಾಥನೆಂಬೆ ಅಂತ ತಿಳ್ಕೊಂಡು ಅಪ್ಪನವರು ನಮಗ ಅಪ್ಪಣೆ ಕೊಡಿಸಿದ್ದಾರೆ. ಅಂದ ಮೇಲೆ ಈ ಜಗತ್ತಿನಲ್ಲಿ ಮಾನವರು ಮಹಾದೇವನಾಗಲಿಕ್ಕೆ, ದೇವನಾಗಲಿಕ್ಕೆ ಸಾಧ್ಯ ಅನ್ನುವಂಥ ಒಂದು ತತ್ವವನ್ನ ತೋರಿಸಿಕೊಟ್ಟವರೇ ವಿಶ್ವಗುರು ಬಸವಣ್ಣನವರು. ಇವತ್ತ ವಿಶ್ವಗುರು ಬಸವಣ್ಣನವರನ್ನ ಕರ್ನಾಟಕ ಸರ್ಕಾರ ಸಾಂಸ್ಕೃತಿಕ ನಾಯಕ ಅಂಥೇಳಿ ಘೋಷಣೆ ಮಾಡಿದೆ. ಘೋಷಣೆ ಮಾಡಲಿ ಮಾಡದೇ ಇರಲಿ, ಅವರು ಎಂದೋ ವಿಶ್ವ ನಾಯಕರು, ವಿಶ್ವ ಸಂಸ್ಕೃತಿಯನ್ನ ಎಲ್ಲೆಡೆಗೆ ಪಸರಿಸುವಂಥ ಒಬ್ಬ ಮಹಾ ವ್ಯಕ್ತಿ. ಅವನನ್ನ ನಾವು ಅಪ್ಪ ಬಸವಣ್ಣನವರನ್ನ ನಾವು ವಿಶ್ವಗುರು ಭಕ್ತಿ ಭಂಡಾರಿ ಅಂತ ತಿಳ್ಕೊಂಡು ನಾವೆಲ್ಲ ಸಂಬೋಧನೆ ಮಾಡ್ತಾ ಇದ್ದೇವೆ. ಅವರು ಹಾಕಿಕೊಟ್ಟಿರುವಂಥ ಮಾರ್ಗದೊಳಗೆ ಇಂದು ನಾವೆಲ್ಲ ನಡೀತಾ ಇದ್ದೇವೆ. ನಮಗೆ ವಚನ ಸಾಹಿತ್ಯವೇ ಸಂವಿಧಾನ. ಆ ಸಂವಿಧಾನ ಒಂದು ದೇಶಕ್ಕೆ ಅತಿ ಅವಶ್ಯ. ಸಂವಿಧಾನದ ಅಡಿಯೊಳಗೆ ಇಡೀ ದೇಶ ಮುನ್ನಡೆಯುವಂತೆ ನಮ್ಮ ಲಿಂಗಾಯತರಿಗೆ ಸಂವಿಧಾನ ಯಾವುದಂದ್ರೆ ವಚನ ಸಾಹಿತ್ಯ. ಆ ವಚನ ಸಾಹಿತ್ಯದ ಅಷ್ಟಾವರಣವನ್ನ ಅಂಗವನ್ನಾಗಿ ಮಾಡಿಕೊಂಡು, ಪಂಚಾಚಾರಗಳನ್ನ ಪ್ರಾಣವನ್ನಾಗಿ ಮಾಡಿಕೊಂಡು, ಷಟ್ಸ್ಥಲಗಳನ್ನ ಆತ್ಮವನ್ನಾಗಿ ಮಾಡಿಕೊಂಡು ಇರುವಂತಹ ಧರ್ಮವೇ ಈ ಲಿಂಗಾಯತ ಧರ್ಮ. ಆ ಕಾರಣಕ್ಕಾಗಿ ಇವತ್ತ ನಮ್ಮ ಯಳವಾರ ಪರಿವಾರದವರು ನನಗ ಪಾವಡಪ್ಪನವರು ಇತ್ತೀಚೆಗೆ ಪರಿಚಯ ಆದಂಥವ್ರು, ಅದನ್ನ ಪರಿಚಯ ಮಾಡಿಕೊಟ್ಟಂಥವ್ರು ಅಶೋಕ್ ಬರಗುಂಡಿಯವರು. ಇವರ ಮಗಳನ್ನ ನಮ್ಮ ಸ್ನೇಹಿತರಾಗಿರುವಂತ ಡಾಕ್ಟರ್ ಸಂಗಮೇಶ್ ಗುಜಗೊಂಡವರ ಸುಪುತ್ರನಿಗೆ ಅವರು ನಿಶ್ಚಯ ಮಾಡಲಿಕ್ಕೆ, ಮಾತುಕತೆ ಮಾಡಲಿಕ್ಕೆ ಬರುವಂತ ಸಂದರ್ಭದಲ್ಲಿ ಅಶೋಕ್ ಬರಗುಂಡಿಯವರು ನನಗೆ ಮುನ್ನಾ ದಿನ ಫೋನ್ ಮಾಡಿದರು. ಗುರುಗಳೇ, ನಾನು ಬರಬೇಕಾಗಿತ್ತು, ನನಗೆ ಸ್ವಲ್ಪ ಅನಾನುಕೂಲತೆಯಾಗಿದೆ, ನಾನು ಬೇರೆ ಕಡೆ ಇರೋದ್ರಿಂದ ದಯವಿಟ್ಟು ತಾವು ಮೂಡಲಿಗೆಗೆ ಹೋಗಿ ಆ ಕಾರ್ಯವನ್ನ ನೆರವೇರಿಸಿಕೊಡ್ಬೇಕು ಅಂತ ತಿಳ್ಕೊಂಡ ನನ್ನನ್ನು ಅವರು ಆಮಂತ್ರಿಸಿದಾಗ ನಾನು ಬಹಳ ಸಂತೋಷದಿಂದ ಹೋದಂಥ ಸಂದರ್ಭದಲ್ಲಿ ಯಾಳವಾರ ಅವರು ಅವತ್ತ ಪರಿಚಯ ಆದದ್ದು. ಅವರ ವಿಚಾರಧಾರೆಗಳನ್ನ ಇವರಿಗೆಲ್ಲ ಬಹುತೇಕ ಒಂದು ಮಾನಸಿಕವಾದ ಧೈ ಧೈರ್ಯವನ್ನು ಕೊಟ್ಟವರು ಲಿಂಗೈಕ್ಯ ಡಿ ಎಂ ದನ್ನೂರು ಗುರುಗಳು. ಇಲ್ಲಿಯವರೇ ಅಪ್ಪಟ ಬಸವ ತತ್ವವನ್ನು ಹಾಸಿ ಬಸವ ತತ್ವವನ್ನು ಹೊದ್ದುಕೊಂಡು ಬಸವಣ್ಣನನ್ನೇ ಉಸಿರನ್ನಾಗಿ ಮಾಡಿಕೊಂಡು ಲಿಂಗದೊಳಗಾಗಿರುವಂತಹ ವ್ಯಕ್ತಿ ಡಿ ಎಂ ಧನ್ನೂರವರು. ಅಂಥವರ ಗರಡಿಯೊಳಗೆ ತಯಾರಾದಂಥ ಶ್ರೀ ಪವಾಡೆಪ್ಪ ಯಳವಾರವರು ತಮ್ಮ ಮಗಳನ್ನ ಮೂಡಲಿಗಿಯ, ಅವರು ಮೂಡಲಗಿ ಅಂದ್ರೆ ಬಹುತೇಕ ನಮ್ಮ ವಿಜಯಪುರ ಜಿಲ್ಲೆಯ ಮನುಗುಳಿಯವರು. ಆದರೆ ವೃತ್ತಿಯಿಂದ ಅವರು ಒಬ್ಬ ಪದವಿ ಕಾಲೇಜಿನ ಪ್ರಾಧ್ಯಾಪಕರಾಗಿರುವುದರಿಂದ ವೃತ್ತಿಯ ಸಲುವಾಗಿ ಅವರು ಮನುಗುಳಿಯಿಂದ ಮೂಡಲಿಗೆಗೆ ಹೋಗುವಂತ ಪ್ರಸಂಗ ಬಂತು. ಈಗ ಅವರು ಅಲ್ಲಿ ಸ್ಥಾಯಕವಾಗಿದ್ದಾರೆ. ಆ ಕಾರಣಕ್ಕಾಗಿ ನಮ್ಮ ಪ್ರೊಫೆಸರ್ ಗುಜುಗೊಂಡ ಅವರು ಕೂಡ ಅಪ್ಪಟ ಬಸವ ತತ್ವವನ್ನ ಆಚರಣೆ ಮಾಡುವಂಥವರು. ಆ ಕಾರಣಕ್ಕಾಗಿ ಅವರ ಮನಸ್ಸ ಇವರ ಮನಸ್ಸ ಒಂದಾಗಿರುವುದರಿಂದ ಇವತ್ತು ಆ ಸಂಬಂಧ ಆಗಿವೆ. ಈ ಸಂಬಂಧಗಳು ಭಾವವನ್ನು ಬೆಸೆಯುವಂಥ ಬೆಸುಗೆಯಾಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಬಸವಾದಿ ಶಿವಶರಣರ ಕರುಣೆ ಸದಾಕಾಲ ಅವರ ಮೇಲೆ ಇರಲಿ ಅಂತ ತಿಳ್ಕೊಂಡು ನಾನು ಆಶಿಸ್ತಾ ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳಲಾರದೆ ಎಲ್ಲರಿಗೂ ಶುಭವನ್ನು ಕೋರಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಸರ್ವರಿಗೂ ಶರಣು ಶರಣಾರ್ಥಿಗಳು.
ಇಲ್ಲಿ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸದ್ಭಾವದ ನುಡಿಗಳನ್ನು ನುಡಿಸಿರ್ತಕ್ಕಂಥ ಪೂಜ್ಯ ಆಯಾ ಗುರುಗಳವರಿಗೆ ಭಕ್ತಿಯ ಶರಣು ಶರಣಾರ್ಥಿಗಳು.